ಎಲ್ರಿಗೂ ನಮಸ್ಕಾರ. ಭಾಳ ದಿನದಿಂದ ವಿಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಮನೆ ಒಳಗಡೆ ಜಿಯೋ ನೆಟ್ವರ್ಕ್ ಕಂಪ್ಲೀಟಾಗಿ ಹೋಗ್ತಿದೆ. ಹಾಗಾಗಿ ಸ್ವಲ್ಪ ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗಿಲ್ಲ, ಒಂದು 7-8 ದಿನ ಆಯಿತು. ಇವತ್ತಿನ ವಿಡಿಯೋನಲ್ಲಿ ರಾಯರ 21 ದಿನದ ವ್ರತದ ಬಗ್ಗೆ ಡೀಟೇಲ್ಸ್ ಇದೆ, ವಾಚ್ ಮಾಡ್ಕೊಳ್ಳಿ. ಈ ಕಮೆಂಟಲ್ಲಿ ಭಾಳ ಕೇಳ್ತಾಯಿದ್ರು ಪಾಪ ಯಾರೋ ಒಬ್ಬರು, 48 ದಿನದ ವ್ರತ ಹೇಳ್ಕೊಡಿ ಅಂತಂದು. ಮೊದಲು ನೀವು 48 ದಿನದ ರಾಯರ ವ್ರತ ಮಾಡೋದಕ್ಕಿಂತ ಮುಂಚೆ ಮೊದಲು 7 ವಾರ ಮಾಡಿ, ಇಲ್ವಾ 21 ದಿನದ ವ್ರತ ಮಾಡಿ. ಆ ಎರಡರಿಂದನೂ ನಿಮ್ಮ ಸಂಕಲ್ಪ ಈಡೇರಿಲ್ಲ ಅಂತಂದಾಗ 48 ದಿನದ ವ್ರತವನ್ನು ನೀವು ಹಿಡಿಬೇಕು. ಯಾಕೆ ಅಂತಂದರೆ ರಾಯರ ವ್ರತ ಅಂತಂದರೆ ಸುಮ್ಮನೆ ಅಲ್ಲ, ಮಡಿ ಮೈಲಿಗೆಯನ್ನು ಪಾಲಿಸಬೇಕಾಗತ್ತೆ. ಅದರದ್ದೇ ಆದಂತಹ ನಿಯಮಗಳಿರುತ್ತೆ, ಅದನ್ನು ಸಹ ನಾವು ಪಾಲನೆ ಮಾಡಬೇಕು. ನಾವು ಸಂಸಾರದಲ್ಲಿ ಇರುವಂತಹವರು 48 ದಿನ ಅಷ್ಟು ಕಟ್ಟುನಿಟ್ಟಾಗಿದ್ದು ವ್ರತ ಮಾಡೋದು ಭಾಳ ಕಷ್ಟ. ಹಾಗಾಗಿ ಮೊದಲು 7 ವಾರ ಇಲ್ಲ 21 ದಿನದ ವ್ರತ ಮಾಡಿ. ಆಗಿಲ್ಲ ಇನ್ ಕೇಸ್ ನಿಮ್ಮ ಆಸೆಗಳು ಈಡೇರಿಲ್ಲ ಅಂತಂದಾಗ 48 ದಿನದ ವ್ರತ ಹಿಡಿಯೋರಂತೆ. ರಾಯರ 21 ದಿನದ ವ್ರತವನ್ನು ಮಾಡುವಂತಹ ವಿಧಾನ ಹೇಗೆ? ನಿಮ್ಗೆ ಯಾವುದೇ ಸಮಸ್ಯೆ ಅದು ಇದು ಅಂತಲ್ಲ, ನಿಮ್ಗೆ ಯಾವುದೇ ಸಮಸ್ಯೆ ಕಳ್ಕೋಬೇಕು ಅನ್ನುವಂತಹ ಆಸೆ ಇದ್ದರೆ ಈ ವ್ರತ ನೀವು ಹಿಡಿಬೋದು. ಈ ವ್ರತವನ್ನು ನೀವು ಗುರುವಾರದ ದಿನವೇ ಮೊದಲು ಪ್ರಾರಂಭ ಮಾಡಬೇಕು. ಮೊದಲನೇ ಗುರುವಾರ ರಾಯರ ಫೋಟೋ ಅಥವಾ ವಿಗ್ರಹ ಇಡುವಂತಹ ಜಾಗವನ್ನು ಶುಭ್ರ ಮಾಡ್ಕೊಳ್ಳಿ. ಒಂದು ಮಣೆ ಅಥವಾ ಫೋಟೋ ಇಡೋದಕ್ಕಿಂತ ಮುಂಚೆ ಒಂದು ಮಣೆ ಹಾಕಿ, ಇಲ್ಲ ಅಂತಂದರೆ ಒಂದು ಮಡಿಯಾದಂತಹ ಬಟ್ಟೆಯನ್ನು ಹಾಕಿ, ನೀವು ಏನಕ್ಕೋಸ್ಕರ ವ್ರತ ಮಾಡ್ತಾ ಇದ್ದೀರಾ, ನಿಮ್ಮ ಕಷ್ಟ ಯಾವುದು ಕಳಿಬೇಕು ಅಂತ ಹೇಳಿ ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳೋದು ಅಂತಂದರೆ 2 ಕಾಳು ಅಕ್ಷತೆಯನ್ನು ಇಟ್ಕೊಂಡು ನಿಮ್ಮ ಕಷ್ಟ ಎಲ್ಲ ಹೇಳ್ಕೋಬೇಕು. ಆದರೆ ಈ ವ್ರತ ಮಾಡುವಾಗ ನೀವು ಮಂತ್ರಾಲಯದಿಂದ ತಂದಿರ್ತೀರಲ್ವ ಅಕ್ಷತೆ, ಆ ಅಕ್ಷತೆಯನ್ನು ಹಿಡ್ಕೊಳ್ಳಿ. ಭಾಳ ವಿಶೇಷ ಮಂತ್ರಾಲಯದಿಂದ ತಂದಂತಹ ಅಕ್ಷತೆ. ಆ ಅಕ್ಷತೆಯನ್ನು 2 ಕಾಳು ಹಿಡ್ಕೊಂಡು ನಿಮ್ಮ ಕಷ್ಟ ಎಲ್ಲ ಹೇಳಿಕೊಂಡು ಆ ಮಡಿ ಬಟ್ಟೆ ಮೇಲೆ ಹಾಕಿ, ಅದರ ಮೇಲೆ ರಾಯರ ಫೋಟೋವನ್ನು ಇಡಿ. ರಾಯರ ಫೋಟೋವನ್ನು ಒರೆಸಿ ಆದಷ್ಟು ಶುದ್ಧವಾದಂತಹ ಗಂಧವನ್ನು ಹಚ್ಚಿ 9 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ. ಹೆಣ್ಮಕ್ಳಾದರೂ ಪರವಾಗಿಲ್ಲ, ವ್ರತಗಳು ಅಂತ ಹಿಡಿದಾಗ ಗೆಜ್ಜೆ ವಸ್ತ್ರವನ್ನು ಹಾಕೋದಕ್ಕೆ ಬರುತ್ತೆ. 9 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಮತ್ತು ತುಳಸಿ ಮತ್ತು ಹೂಗಳನ್ನು ಹಾಕಿ ರಾಯರ ಮುಂದೆ 2 ತುಪ್ಪದ ದೀಪಗಳನ್ನು ಕಡ್ಡಾಯವಾಗಿ ಹಚ್ಚಬೇಕು ಆ ವ್ರತ ಅಂತೇಳಿ ಮಾಡುವಾಗ. ಏನು ಈ ವ್ರತದಲ್ಲಿ ಒಂದು ವಿಶೇಷತೆ ಅಂತಂದರೆ, ನೀವು 21 ದಿನವೂ ರಾಯರ ಎದೆಗೆ ತುಪ್ಪದ ದೀಪವನ್ನು ಹಚ್ಚಬೇಕು ಮತ್ತು 21 ದಿನವೂ ಸಹ ರಾಯರಿಗೆ ನೈವೇದ್ಯವನ್ನು ತೋರಿಸ್ಬೇಕು. ನೈವೇದ್ಯ ಅಂತಂದ ತಕ್ಷಣ ನೀವು ಒಲೆ ಮೇಲೆ ಬೇಯಿಸಿ ಮಾಡಿರೋ ಅಂಥದ್ದೇ ನೈವೇದ್ಯ ಅಂತ ಬರೋದಿಲ್ಲ. ನಾನು ರಾಯರಿಗೆ ಇಷ್ಟವಾದಂತಹ ನೈವೇದ್ಯಗಳು ಅಂತೇಳಿನೇ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೋಡಿ. ಸಕ್ಕರೆ, ಕಲ್ಲು ಸಕ್ಕರೆ, ಹಾಲು, ಸಕ್ಕರೆ ಅಥವಾ ಹಣ್ಣು ಏನು ನೈವೇದ್ಯ ತೋರಿಸಿದ್ರೂ ನಡೆಯುತ್ತೆ. ನೈವೇದ್ಯ ಇಡ್ದಲೇ ಪೂಜೆ ಮಾಡಬಾರ್ದು. 21 ದಿನವೂ ಸಹ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಈ 21 ದಿನ ನೀವು ರಾಯರ ವ್ರತ ಮಾಡುವಾಗ ನಿಮಗೆ 3 ಗುರುವಾರ ಸಿಗುತ್ತೆ. ಗುರುವಾರ ಅಂತಂದರೆ ರಾಯರ ವಾರ. ವಿಶೇಷವಾಗಿ ಅವತ್ತಿನ ದಿನ ರಾಯರಿಂದ ಅನುಗ್ರಹ ಆಗುತ್ತೆ. ಹಾಗಾಗಿ ಈ 3 ಗುರುವಾರ ನಿಮಗೆ ಎಷ್ಟೆಲ್ಲ ರೀತಿಯಲ್ಲಿ ರಾಯರ ಸೇವೆಯನ್ನು ಮಾಡೋದಕ್ಕಾಗುತ್ತೋ ಅಷ್ಟು ಮಾಡ್ಬೋದು ನೀವು. ಅಂದರೆ ರಾಯರಿಗೆ ಸ್ವಲ್ಪ ವಿಶೇಷವಾದಂತಹ ಅಲಂಕಾರ ಮಾಡೋದು ಮನೆಯಲ್ಲಿ, ರಾಯರಿಗೆ ವಿಶೇಷವಾದಂತಹ ಪ್ರಿಯವಾದ ನೈವೇದ್ಯ. ಈ 21 ದಿನ ಬೇರೆ ಬೇರೆ ದಿನಗಳಲ್ಲಿ ಸ್ವಲ್ಪ ಹಾಗೆ ಹೀಗೆ ಏನಾದರೂ ಇಟ್ಟು ನಡೆಯುತ್ತೆ. ಗುರುವಾರದಂದು ಮಾತ್ರ ಸ್ವಲ್ಪ ರಾಯರಿಗೆ ಪ್ರಿಯವಾದಂತಹ ನೈವೇದ್ಯ ಅಂತಂದರೆ ಹೆಸರುಬೇಳೆ ಇಂದ ಮಾಡಿದಂತಹ ಪಾಯಸ, ಗೋಧಿ ನುಚ್ಚಿನಿಂದ ಮಾಡಿದಂತಹ ಪಾಯಸ, ಈ ಥರದನ್ನು ಇಡಿ. ವ್ರತವನ್ನು ಮಾಡಿ. ಗಂಡಸರು ಈ ವ್ರತವನ್ನು ಮಾಡ್ತಾಯಿದ್ರೆ ಗುರುವಾರದೊತ್ತು. ಮತ್ತು ಮಠಗಳಿಗೆ ಹೋಗಿ ಹೆಜ್ಜೆ ನಮಸ್ಕಾರವನ್ನು ರಾಯರಿಗೆ ಹಾಕೋದನ್ನು ಮಾಡಿ. ಏನೆಲ್ಲ ಮಾಡಬಾರ್ದು ಈ ವ್ರತ ಆಚರಣೆ ಮಾಡುವಾಗ ಅಂತಂದರೆ, 21 ದಿನವೂ ಸಹ ರಾಯರ ಫೋಟೋವನ್ನು ಎಲ್ಲಿಟ್ಟು ಪೂಜೆ ಮಾಡ್ತೀರಾ ಅಂದರೆ ಮೊದಲನೇ ದಿನ ಎಲ್ಲಿಟ್ಟಿರ್ತೀರಾ ಅಲ್ಲೇ 21 ದಿನವೂ ಸಹ ರಾಯರ ಪೂಜೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಫೋಟೋ ಕದಲ್ಸೋದು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡೋದಕ್ಕೆ ಹೋಗಬೇಡಿ. ಮಧ್ಯೆ ಈ ವ್ರತ ಮಾಡೋದಕ್ಕೆ ಮಧ್ಯದಲ್ಲಿ ಯಾವುದೇ ಊರುಗಳಿಗೆ ಹೋಗಬಾರ್ದು. ಮತ್ತು ನಾನ್ ವೆಜ್ ತಿನ್ನುವಂಥವ್ರು 21 ದಿನ ಪೂರ್ತಿ ನಾನ್ ವೆಜ್ ಬಿಡಬೇಕು. ಯಾವ ಕಾರಣಕ್ಕೂ ಮನೆ ಹೊರಗಡೆ ತಿಂತೀವಿ, ಒಳಗಡೆ ಮಾಡೋದಿಲ್ಲ, ಅದೆಲ್ಲ ಆಗೋದಿಲ್ಲ. ಯಾವ ಕಾರಣಕ್ಕೂ ಮಾಂಸಾಹಾರ ತಿನ್ನಬೇಡಿ. ಆಮೇಲೆ ಗಂಡ ಹೆಂಡತಿ ಸೇರೋದು ನಿಷಿದ್ಧ. 21 ದಿನವೂ ಸಹ ನೀವು ಗಂಡ ಹೆಂಡತಿ ಸೇರೋದಕ್ಕೆ ಬರೋದಿಲ್ಲ. ಮತ್ತು 21 ದಿನ ವ್ರತ ಸಮಾಪ್ತಿ ಮಾಡುವಾಗ ಹಬ್ಬದ ಅಡುಗೆ ಮಾಡಬೇಕು. ಆದಷ್ಟು ಸ್ವಲ್ಪ ರಾಯರಿಗೆ ಮಾಡುವಂತಹ ನೈವೇದ್ಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸೋದಕ್ಕೆ ಹೋಗಬೇಡಿ. ರಾಯರು ಸೇವನೆ ಮಾಡೋದಿಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು. ಆದಷ್ಟು ಸಾತ್ವಿಕವಾಗಿ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ನೀವು ಏನೆಲ್ಲ ಹಬ್ಬದ ಅಡುಗೆ ಅಂತ ಹೇಳಿ ಮಾಡ್ಬೋದು ಅದನ್ನು ಹಬ್ಬದ ಅಡುಗೆ ಮಾಡಿಡಿ. ಮತ್ತು ಆದರೆ ನಿಮ್ಗೆ ಶಕ್ತಿ ಇದ್ದರೆ 3 ಬಗೆಯ ಹಣ್ಣುಗಳನ್ನ ಇಟ್ಟು ಕಾಯಿಯನ್ನು ಮನೆಯಲ್ಲಿ ಒಡಿಬೇಕು. ಅಂದರೆ 21 ದಿನ ಸ್ವಲ್ಪ ಹಣ್ಣು ಕಾಯಿ ಎಲ್ಲ ಇಟ್ಟು ಮನೆಯಲ್ಲಿ ಆ ಕಾಯಿಯನ್ನು ಒಡೆದು ವ್ರತವನ್ನು ಸಮಾಪ್ತಿ ಮಾಡಿ. 21 ದಿನದ ವ್ರತ ಮುಗಿದ ಮೇಲೆ 3 ಗುರುವಾರಗಳ ಒಳಗಾಗಿ ನಿಮ್ಮ ಸಂಕಲ್ಪ ಕರೆಕ್ಟಾಗಿ ನೀವು ನಿಷ್ಠೆಯಿಂದ ವ್ರತ ಮಾಡಿದ್ದೇ ಆದರೆ ಈಡೇರೇ ಈಡೇರುತ್ತೆ. ವ್ರತ ಮಾಡುವಾಗ ಆದಷ್ಟು 8ರಿಂದ 8:30 ಒಳಗಡೆ ಪ್ರತಿನಿತ್ಯ ನಿಮ್ಮ ಪೂಜೆ ಮುಗಿದೋಗ್ಬೇಕು. ತಿಂಡಿ ತಿಂದು ಊಟ ಮಾಡಿ ಎಲ್ಲ ಯಾವಾಗಂದ್ರೆ ಆವಾಗ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಹೇಳ್ಕೊಟ್ರದನ್ನು ಸರಿಯಾಗಿ ಫಾಲೋ ಮಾಡಿ, ನಿಮ್ಮ ಸಂಕಲ್ಪ ಈಡೇರುತ್ತೆ. ನಮ್ಮ.